ಸೆಕೆಂಡ್ ಮೇನಿಗೆ ಬಂದಾಗ A one by A two, B one by B two, C one by C two ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತದೆಯೇ, ಸಮಾನಾಂತರವಾಗಿದೆಯೇ ಅಥವಾ ಐಕ್ಯಗೊಂಡಿದೆಯೇ ಎಂಬುದನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇದನ್ನು ಮಾಡೋದಕ್ಕಿಂತ ಮೊದಲು ನೀವು ಫಸ್ಟ್ ಪರ್ಫೆಕ್ಟಾಗಿ ಕಲ್ತಿರ್ಬೇಕಾಗಿದ್ದು A one by A two. ಇದನ್ನು ಈ ಬಾಕ್ಸಲ್ಲಿ ಇದೆಯಲ್ವಾ, ನಾನು ತೋರಿಸಿದ್ದೀನಲ್ವಾ, ಇದನ್ನು ಸರಿಯಾಗಿ ಕಲ್ತಿರ್ಬೇಕು. A one by A two ಸಮವಲ್ಲ B one by B two ಆದರೆ ಛೇದಿಸುವ ರೇಖೆಗಳು ನಿಖರವಾಗಿ ಒಂದು ಪರಿಹಾರ, ಐಕ್ಯಗೊಳ್ಳುವ ರೇಖೆಗಳು ಅಂತ ಹೇಳಿದ್ರೆ ಎಲ್ಲವೂ ಸಮ ಬರಬೇಕು, ಅಪರಿಮಿತ ಪರಿಹಾರ. ಸಮಾಂತರ ರೇಖೆಗಳು ಅಂತ ಹೇಳಿದ್ರೆ first A one by A two ಮತ್ತು B one by B two ಸಮ, ಬಾಕಿ ಸಿ ಒನ್ ಸಿ ಟು ಸಮ ಅಲ್ಲ, ಅದಕ್ಕೆ ಪರಿಹಾರ ಅಲ್ಲ. ಇದನ್ನು ಪರ್ಫೆಕ್ಟಾಗಿ ಕಲ್ತ್ರೆ ನೀವು ಇದನ್ನು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು ಮಕ್ಕಳೇ. ನೋಡಿ, ಮೊದಲನೇ ಪ್ರಶ್ನೆ ಏನು ಕೇಳಿದ್ದಾರೆ ಅಂತ ಹೇಳಿದ್ರೆ ಐದು ಎಕ್ಸ್ ಮೈನಸ್ ನಾಲ್ಕು ವೈ ಪ್ಲಸ್ ಹದಿನೆಂಟು ಎಂಟು ಈಕ್ವಲ್ ಟು ಸೊನ್ನೆ ಇದನ್ನು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ಇದು. ಆಗ ಮೊದಲನೇ ಪ್ರಶ್ನೆಯನ್ನು ತಗೊಳ್ಳೋಣ. ಮೊದಲನೇ ಪ್ರಶ್ನೆಯನ್ನು ತಗೊಂಡಾಗ ಇದನ್ನು ಏನಂತ A one X plus B one Y plus C one ಅಂತ ಇದರ ಕೆಳಗೆ ಬರ್ಕೊಳ್ಳಿ. ಅದೇ ಥರ ಇದರ ಕೆಳಗೇನು A two X plus B two Y plus C two ಅಂತ ಬರ್ಕೊಳ್ಳಿ. ಇಲ್ಲಿ ನಮಗೆ ಸೂತ್ರ ಗೊತ್ತಿದೆ, A one by A two, B one by B two, C one by C two ಕಲಿಬೇಕು, ಕಂಡುಹಿಡಿಬೇಕು. ಈಗ ಎ ಒನ್ ಅಂತ ಹೇಳಿದ್ರೆ ಎ ಒನ್ ಅಂದರೆ ಇದು, ಇದೆಷ್ಟು? ಐದು, ಐದು ಬರ್ದ್ರಿ. ಎ ಟು ಅಂದರೆ ಎಷ್ಟು? ಏಳು, ಐದು ಬೈ ಏಳು ಬರ್ದ್ರಿ. B one by B two, B one ಅಂದರೆ ಎಷ್ಟಿದೆ ಇಲ್ಲಿ? ಬಿ ಒನ್ ಅಂತ ಮೇಲೆ ಮೈನಸ್ ನಾಲ್ಕಿದೆ. ಬಿ ಟು ಅಂತ ಹೇಳಿದ್ರೆ ಎಷ್ಟಿದೆ? ಆರಿದೆ, ಬರ್ದ್ರಿ. ಸಿ ಒನ್ ಅಂತ ಹೇಳಿದ್ರೆ ಎಂಟು, ಇಲ್ಲಿ ಸಿ ಟು ಅಂತ ಹೇಳಿದ್ರೆ ಮೈನಸ್ ಒಂಬತ್ತು. ನೋಡಿ ಮಕ್ಕಳು, ಏನಾದರೂ ಇದನ್ನು ಸುಲಭ ತರ್ಬೋದು. ಎರಡು ಎರಡ್ಲಿ ನಾಲ್ಕು, ಎರಡು ಮೂರಲಿ ಆರು. ಇಲ್ಲಿ ಮೈನಸ್ ಎರಡು ಬೈ ಮೂರು ಬಂತು, ಇದು ಐದು ಬೈ ಏಳು ಬಂತು, ಇದು ಎಂಟು ಬೈ ಮೈನಸ್ ಒಂಬತ್ತು ಬಂತು. ಯಾವುದೂ ಸಮವಿಲ್ಲ. ಆಗ ನೀವೇನು ಬರಿತೀರಾ? A one by A two ಸಮವಲ್ಲ B one by B two. ಫಸ್ಟ್ದು ಏನು? ಛೇದಿಸುವ ರೇಖೆಗಳು. ಇದನ್ನು ಕೇಳಲಿಲ್ಲ, ಬಟ್ ಇದನ್ನು ಈ ಲೆಕ್ಕದಿಂದನೇ ಕಲ್ತ್ಕೊಳ್ಳಿ. ಆಗ ನಿಮಗೆ ಮೂ ಥರ್ಡ್ ಮೂರು ಮೂರು ನಾಲ್ ನಾಲ್ಕನೇ ಮೇಯ್ನು, ಮೂರನೇ ಮೇಯ್ನು, ನಾಲ್ಕನೇ ಮೇಯ್ನು ಮಾಡೋತ್ತಿಗೆ ನಿಮಗೆ ಪರ್ಫೆಕ್ಟಾಗಿ ಏನು ಕೇಳಿದ್ದಾರೆ ಅಂತ ಹೇಳೋದು ಗೊತ್ತಾಗ್ಬಿಡುತ್ತೆ. ಛೇದಿಸುವ ರೇಖೆಗಳು ನಿಖರವಾಗಿ ಒಂದು ಪರಿಹಾರ, ಸ್ಥಿರ ಜೋಡಿ ಅಂತ ಬರೀತೀರ. ಇದನ್ನೇ ಇಂಟರ್ಸೆಕ್ಟಿಂಗ್ ಲೈನ್ಸ್, ಲೈನ್ಸ್ ಹೇಗೆ ಅಂತ ಹೇಳಿದ್ರೆ these are intersecting lines. ಎಷ್ಟು ಸೊಲ್ಯೂಷನ್ ಇದೆ? ಯುನೀಕ್ ಸೊಲ್ಯೂಷನ್. ಎಂಥ pairs? Consistent pair of equation ಅಂತ ಬರೀತೀರ. ಅರ್ಥ ಆಯ್ತಲ್ವಾ? ಇದಿಷ್ಟನ್ನ ಪರ್ಫೆಕ್ಟಾಗಿ ಕಲಿಬೇಕು. ಈ ರೀತಿ ಬಂತು ಅಂತ ಹೇಳಿದ್ರೆ ಛೇದಿಸುವ ರೇಖೆಗಳು ನಿಖರವಾಗಿ ಒಂದು ಪರಿಹಾರ, ಸ್ಥಿರ ಜೋಡಿ. ನೋಡಿ ಮಕ್ಕಳು, ಇದರಲ್ಲಿ ಕೇಳಿದ್ದು ಬರೀ ಎಂತಹ ರೇಖೆಗಳು ಅಂತ ಕೇಳಿದ್ದು, ಎಂತಹ ಲೈನ್ ಸಿಗ್ತದೆ ಅಂತ ಕೇಳಿದ್ದು, ಆಯ್ತದ? ಛೇದಿಸ್ತದ ಅಥವಾ ಸಮಾನಾಂತರವಾಗಿರ್ತದ ಅಥವಾ ಐಕ್ಯಗೊಳ್ತದ ಅಂತ ಕೇಳಿರೋದು. ಅರ್ಥ ಆಯ್ತಲ್ವ? ಕ್ವಶನ್ ಅನ್ನ ಸ್ವಲ್ಪ ಓದ್ಕೊಳ್ಳಿ. ಬಟ್ ಇಲ್ಲಿ ಕೇಳಿದ್ದು ಇದು ಮಾತ್ರ ಆದರೂ ಸಹ ನೀವು ಇದನ್ನು ಸಹ ಬರೆದು ಕಲ್ತ್ಕೊಳ್ಳಿ ಮಕ್ಕಳು. ಯಾಕೆಂತ ಹೇಳಿದ್ರೆ ನೆಕ್ಸ್ಟ್ ಮೇನ್ ಮಾಡೋತ್ತಿಗೆ ಇದು ಪರ್ಫೆಕ್ಟಾಗಿ ಹೇಗೆ ಕೇಳಿದ್ರು ನಿಮಗೆ ಮಾಡಲಿಕ್ಕೆ ಬರ್ತದೆ. ಈಗ ಸೆಕೆಂಡ್ ಒನ್ ಅದರಲ್ಲಿ ಏನು ಕೇಳಿದರೆ Nine x one nine x plus three y plus twelve ಅಲ್ವಾ? ಈಗ a one a two a one by a two ಅಂತ ಹೇಳಿದ್ರೆ ಇಲ್ಲಿ ಎ ಒನ್ ಅಂದರೆ ನೈ ಒಂಬತ್ತು ಬೈ ಹದಿನೆಂಟು, b one by b two ಅಂದರೆ ಮೂರು ಬೈ ಆರು, c one by c one by c two ಅಂತ ಹೇಳಿದ್ರೆ ಹನ್ನೆರಡು ಬೈ ಇಪ್ಪತ್ನಾಲ್ಕು. ನೋಡಿ ಮಕ್ಕಳೇ, ಒಂಬತ್ತೊಂದ್ಲಿ ಒಂಬತ್ತೆರಡ್ಲಿ ಒಂದು ಬೈ ಎರಡು ಬಂತು, ಮೂರೊಂದ್ಲಿ ಮೂರೆರಡ್ಲಿ ಒಂದು ಬೈ ಎರಡು ಬಂತು, ಹನ್ನೆರಡು ಒಂದ್ಲಿ ಹನ್ನೆರಡು ಎರಡ್ಲಿ. ನೀವು ಬರಿತಾ ಇರುವಾಗ ನಿಮ್ಗೆ ಗೊತ್ತಾಗಬೇಕು ಇದು ಯಾವುದೋ ಒಂದು ಸೇಮ್ ಟೇಬಲಲ್ಲೇ ಹೋಗ್ತದಲ್ಲ, ಮಗ್ಗಿಲಿ ಹೋಗ್ತದಲ್ಲ, ಎಲ್ಲ ಕಡೆ ಒಂದು ಬೈ ಒಂದು ಬೈ ಎಲ್ಲವೂ ಏನಾಯಿತು, ಸಮ ಆಯಿತು. ಆಗ ನೀವು ಬರೀತೀರ a one by a two equal to b one by b two equal c one by two c two. ಆಗ ಇದೆಂತಹ ರೇಖೆ? ಐಕ್ಯಗೊಳ್ಳುವ ರೇಖೆ, ಅಪರಿಮಿತ ಪರಿಹಾರ, ಅವಲಂಬಿತ ಸ್ಥಿರ ಜೋಡಿ. ಇದನ್ನು ನೀವು ಕಲ್ತಿರ್ಬೇಕು, ಇದನ್ನು ಮಾತ್ರ ಬರೆದ್ರೆ ಸಾಕು, ಬಟ್ ಕಲ್ತಿರ್ಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. These are coincident lines, infi it has many infinite solution. ಇದು dependent consistent pair of equation ಅಂತ ಬರಿತೀರ, ಅರ್ಥ ಆಯ್ತಲ್ಲ? ಅವಲಂಬಿತ ಸ್ಥಿರ ಜೋಡಿ. ಅದೇ ಥರ ಥರ್ಡ್ ಒನ್, ಅದರಲ್ಲಿ ನೋಡಿ ನಮಗೆ ಎ ಒನ್ ಅಂತ ಹೇಳಿದ್ರೆ ಗೊತ್ತಿದೆ, ಬಿ ಒನ್ ಅಂತ ಹೇಳಿದ್ರೆ a one by a two ಆರು ಬೈ ಎರಡು, ಎರಡು ಒಂದ್ಲಿ ಎರಡು ಮೂರ್ಲಿ, b one by b two ಮೂರು ಮೈನಸ್ ಮೂರು, ಇಲ್ಲಿ ಮೈನಸ್ ಒಂದು, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಪ್ಲಸ್ ಆಗುತ್ತೆ, ಮೂರು ಬೈ ಒಂದು, c one by c two ಅಂದರೆ ಹತ್ತು ಬೈ ಎಂಟು. ಬಟ್ ಇದು ಈಕ್ವಲ್ ಅಲ್ಲ, ಇದೆರಡು ಈಕ್ವಲ್ ಆಯ್ತು ನೋಡಿ, ಮೂರು ಬೈ ಒಂದು, ಇಲ್ಲೂ ಮೂರು ಬೈ ಒಂದು, ಹಾಗೆ ಇದೆರಡು ಈಕ್ವಲ್ ಆಯ್ತು. ಎರಡು ಈಕ್ವಲ್ ಅಂತ ಹೇಳಿದ್ರೆ ಸಮಾಂತರ ರೇಖೆಗಳು, ಪರಿಹಾರ ಇಲ್ಲ, ಸ್ಥಿರ ಜೋಡಿ. These are parallel, ಪ್ಯಾರಲಲ್ಲಿಗೆ ಮಾತ್ರ ಫಸ್ಟ್ ಟು ಈಕ್ವಲ್ ಆಗೋದು, ಪ್ಯಾರಲಲ್ ಲೈನ್ಸ್. ಈಗ ಇದಕ್ಕೆ no solution, it is inconsistent pair of equation ಅಂತ ಬರಿತೀರ, ಅರ್ಥ ಆಯ್ತಲ್ವ? ಇದನ್ನ ಈ ಲೈನ್ಸ್ ವೆರಿ ಇಂಪಾರ್ಟೆಂಟ್, ಯಾಕೆಂತ ಹೇಳಿದ್ರೆ ಕ್ವಶನ್ ಪ್ಯಾರಲಲ್ ಲೈನ್ಸ್ ಆದ್ರೆ ಏನ್ ಕಂಡೀಷನ್ ಅಂತ ಕೇಳ್ತಾರೆ, ಆಗ ನೀವು ಇದನ್ನು ಬರಿಬೇಕು, ಅರ್ಥ ಆಯ್ತಲ್ಲ? ಸಮಾನಾಂತರ ರೇಖೆಗಳಾದ್ರೆ ಹೇಗಿರ್ತದೆ ನೋಡಿ ಮಕ್ಕಳೇ, ಮೂರು ಬೈ ಎರಡು ಎಕ್ಸ್ ಪ್ಲಸ್ ಐದು ಬೈ ಮೂರು ವೈ ಮೈನ ಮೈನಸ್ ಈಕ್ವಲ್ ಟು ಏಳಿದೆ, ಈಚೆ ಬರುವಾಗ ಮೈನಸ್ ಏಳಾಗುತ್ತೆ. A one x plus b one y plus c same ಅದೇ ಥರ ಇಲ್ಲಿ ಎ ಒನ್ ಎ ಒನ್ ಅಂತ ಹೇಳಿದ್ರೆ three by two by a two ಅಂತ ಹೇಳಿದ್ರೆ ಒಂಬತ್ತು ಅಲ್ವಾ, ಒಂಬತ್ತನ್ನು ಬರಿತೀರಾ. ಮೂರು ಬೈ ಎರಡು ಇಂಟು ಒಂಬತ್ತು ಅಂತ ಹೇಳಿದ್ರೆ ಒಂಬತ್ತು ಬೈ ಒಂದು ಅಂತ ಅರ್ಥ, ಆಗ ನಾವು ಒಂದು ಬೈ ಒಂಬತ್ತು ಅಂತ ಬರಿತೀರಾ. ಮೂರೊಂದ್ಲಿ ಮೂರು ಮೂರ್ಲಿ ಒಂಬತ್ತು, ಆಗ ನಮಗೆ ಒಂದೊಂದ್ಲಿ ಒಂದು, ಮೂರೆರಡ್ಲಿ ಆರು ಬರ್ತದೆ. ಇಲ್ಲಿ b two by b one by b two ಅಂತ ಹೇಳಿದ್ರೆ ಬಿ ಒನ್ ಅಂತ ಹೇಳಿದ್ರೆ ಇಲ್ಲಿ ಐದು ಬೈ ಮೂರು, ಅದನ್ನು ಹಾಗೆ ಬರೀರಿ ಭಿನ್ನರಾಶಿಯಲ್ಲಿ ಐದು ಬೈ ಮೂರು ಭಾಗಿಸು ಇದು ಮೈನಸ್ ಹತ್ತು, ಮೈನಸ್ ಹತ್ತನ್ನು ಹಾಗೆ ಬರೀರಿ. ಐದು ಬೈ ಮೂರು ಇಂಟು ಹತ್ತನ್ನು ನಾನು ಒಂದು ಬೈ ಹತ್ತು ಅಂತ ಭಿನ್ನರಾಶಿಯಲ್ಲಿರೋದ್ರಿಂದ ಅದನ್ನು ಏನು ಮಾಡ್ತೀನಿ, ಮೈ ಒಂದು ಬೈ ಮೈನಸ್ ಹತ್ತು ಅಂತ ಬರಿತೀನಿ. ಐದೊಂದ್ಲಿ ಐದೆರಡ್ಲಿ ಹತ್ತು, ಒಂದೊಂದ್ಲಿ ಒಂದು, ಮೂರೆರಡ್ಲಿ ಆರು. ಈ ಮೈನಸ್ ಇಲ್ಲಿರೋದ್ರಿಂದ ಈ ಮೈನಸನ್ನು ನಾನು ಹಾಗೆ ಬರಿಬೇಕು, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. ಈಗ ಇಲ್ಲಿ ಒಂದು ಬೈ ಆರು ಬಂತು, ಇಲ್ಲಿ ಮೈನಸ್ ಒಂದು ಬೈ ಆರು ಬಂತು. ಆಗ ನೀವೇನು ಬರೀತೀರಿ, a one by a two is not equal to b one by b two. ಆದ್ದರಿಂದ ಸ್ಥಿರವಾಗಿದೆ, ಅದಕ್ಕೆ ಒಂದು ಪರಿಹಾರ ಇದೆ. ಇದು ಛೇದಿಸುವಂಥದ್ದು ಅಂತ ನಿಮಗೆ ರೇಖೆಗಳು ಛೇದಿಸ್ತದೆ. Consistent, it has unique solution, it is a intersecting line ಅಂತ. ಅದೇ ಥರ ನೆಕ್ಸ್ಟ್ ಪಿ ನೆಕ್ಸ್ಟ್ ಕೇಳಿದರೆ ಫೋರ್ ಬೈ ತ್ರೀ. ಇದು ಯಾಕೆ ಇದಿಷ್ಟನ್ನು ಕೇಳಿ ಕೇಳಿರೋದಲ್ಲಿ ಏನಂತ ಕೇಳಿದರೆ ಸ್ಥಿರವಾಗಿದೆಯಾ ಅಂತ ಮಾತ್ರ ಅಷ್ಟೇ ಬರೆದ್ರೆ ಸಾಕು, ಸ್ಥಿರವಾಗಿದೆ ಕನ್ಸಿಸ್ಟೆಂಟ್ ಅಂತ ಬರೆದ್ರೆ ಸಾಕು. ಇದನ್ನು ನೋಡಿದ ತಕ್ಷಣ ಇದನ್ನು ನೋಡಿದ ತಕ್ಷಣ ಇದಿಷ್ಟು ನಿಮ್ಮ ಮನಸ್ಸಲ್ಲಿ ಇದಿಷ್ಟು ಓಡಬೇಕು.
ಅರ್ಥ ಆಯ್ತಲ್ಲ ಮಕ್ಕಳೇ? ಕೇಳಿದೇನೋ ಅದನ್ನು ಬರೆದ್ರೆ ಸಾಕು. ಅರ್ಥ ಆಯ್ತು? ಹಾಂ, ಕೇಳಿದೇನೋ ಅದನ್ನು ಬರೆದ್ರೆ ಸಾಕು. ನಿಮಗೆ ಇದಿಷ್ಟು ನಿಮ್ಮ ಮನಸ್ಸಲ್ಲಿ ಇದು ಬರೆಯುವಾಗನೇ ಇದಿಷ್ಟು ಓಡಬೇಕು. ಯಾಕೆಂತಂದ್ರೆ ಆಗ ನಿಮಗೆ ಹೇಗೆ ಕೇಳಿದ್ರು ಲೆಕ್ಕ ಮಾಡಲಿಕ್ಕೆ ಅರ್ಥ ಆಗುತ್ತೆ. ನೆಕ್ಸ್ಟ್ ಒನ್ ಸಹ ಭಿನ್ನರಾಶಿಯಲ್ಲಿದೆ. ಫೋರ್ ನಾಲ್ಕು ಬೈ ಮೂರು ಎಕ್ಸ್ ಪ್ಲಸ್ ಎರಡು y equal to equal to ಅಂದರೆ ಮೈನಸ್ ಅಂತ ಮತ್ತೆ ತಗೊಳ್ಬೇಕಾಗುತ್ತೆ. ಈಗ A one by A two equal to ನಾಲ್ಕು ಬೈ ಮೂರು ಬೈ ಎರಡು. ಇದನ್ನು ನಾನು ಭಿನ್ನರಾಶಿಯಲ್ಲಿ ಬರಿಬೇಕಾದ್ರೆ ಎರಡು ಬೈ ಒಂದು ಅಂತ ಅರ್ಥ. ಇಂಟು ಮಾಡಿದಾಗ ನಾಲ್ಕು ಬೈ ಮೂರು ಇಂಟು ಒಂದು ಬೈ ಎರಡು, ಆಗ ಎರಡು ಒಂದ್ಲಿ ಎರಡೆರಡ್ಲಿ ಎರಡೊಂದ್ಲಿ ಎರಡು ಬರುತ್ತೆ. ಮೂರನ್ನು ಹಾಗೆ ಬರೀತೀರಾ. B one by B two ಅಂತ ಹೇಳಿದ್ರೆ ಪುನಃ ಇಲ್ಲಿ ಬಿ ಒನ್ ಡೈರೆಕ್ಟ್ ಇದೆ ಎರಡು, ಬಿ ಟು ಅಂತ ಹೇಳಿದ್ರೆ ಮೂರು, ಭಿನ್ನರಾಶಿಯಲ್ಲಿ ಬಂತು. C one by C two, C one ಅನ್ನು ಮೈನಸ್ ಎಂಟು ಅಂತ ತಗೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದನ್ನು ಈಚೆ ತರಬೇಕಲ್ವಾ, ಇಲ್ಲಿ ಪ್ಲಸ್ ಸಿ, ಆಗ ಮೈನಸ್ ಎಂಟು, ಇಲ್ಲಿನೂ ಮೈನಸ್ ಆಗುತ್ತೆ, ಮೈನಸ್ ಟ್ವೆಲ್, ಆಗ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಪ್ಲಸ್ ಆಗಿತ್ತು. ಆಗ ನಾಲ್ಕು ಎರಡ್ಲಿ ಎಂಟು, ನಾಲ್ಕು ಮೂರ್ಲಿ ಹನ್ನೆರಡು, ಆಗ ಎರಡು ಬೈ ಮೂರು. ಎಲ್ಲ ಕಡೆನೂ ಎರಡು ಬೈ ಮೂರು ಬಂದಿದೆ ಅಲ್ವಾ? ಇಲ್ಲಿನೂ ಎರಡು ಬೈ ಮೂರು ಬಂತು, ಇಲ್ಲಿನೂ ಎರಡು ಬೈ ಮೂರು ಬಂತು, ಇಲ್ಲಿನೂ ಎರಡು ಬೈ, ಆಗ ಎಲ್ಲವೂ ಈಕ್ವಲ್ ಆಯಿತು. ಆಗ ಎಂತಹ ರೇಖೆಗಳು ಕೇಳಿರೋದೆಂತ ಅಲ್ಲಿ ಅಸ್ಥಿರ ಜೋಡಿನ ಸ್ಥಿರ, ನೀವೇನು ಬಿಡಬೇಕು, ಅವಲಂಬಿತ ಸ್ಥಿರ ಜೋಡಿ ಅಂತ ಬರಿಬೇಕು. ಎಲ್ಲವೂ ಈಕ್ವಲ್ ಆಗಿದ್ರೆ ಏನಂತ ಬರೀತೀರಾ? ಅವಲಂಬಿತ ಸ್ಥಿರ ಜೋಡಿ. ಇದು ಅಸ್ಥಿರ ಜೋಡಿ ಇಲ್ಲ. ಅಸ್ಥಿರ ಜೋಡಿ ಬರಬೇಕಾದ್ರೆ ಸಮಾನಾಂತರವಲ್ಲ, ಅದು ಬರಬೇಕೇನು, ಇದೆರಡು ಸಮ ಇದ್ದು ಇದಕ್ಕೆ ಸಮ ಇಲ್ಲ ಅಂತ ಬಂದರೆ ಮಾತ್ರ ಅದು ಅಸ್ಥಿರ ಜೋಡಿ. ಇದು ಸ್ಥಿರ ಜೋಡಿ ಅಂತ ಬರೀತಾರೆ. ಇದನ್ನು ನೋಡಿದ ತಕ್ಷಣ ನಿಮಗೆ ಎಂಥ ರೇಖೆಗಳು, ಐಕ್ಯಗೊಳ್ಳುವ ರೇಖೆ, ಅಪರಿಮಿತ ಪರಿಹಾರ, ಇದಿಷ್ಟು ನಿಮ್ಮ ಮನಸ್ಸಲ್ಲಿ ಬರಬೇಕು. ಅರ್ಥ ಆಯ್ತಲ್ವಾ? ಹಾಂ, ಈಗ ಇಲ್ಲಿ ಕೇಳಿರೋದೇನಂತಂದ್ರೆ dependent consistent pair of equation ಅಂತ. ಕನ್ಸಿಸ್ಟೆಂಟ್ ಅಲ್ಲಿ ಕೇಳಿರೋದು ಇಷ್ಟೇ, ಸ್ಥಿರನ ಅಸ್ಥಿರನ ಅಂತಾಗ ನೀವು ಕನ್ಸಿಸ್ಟೆಂಟ್ ಪೇರ್ ಆಫ್ ಇಕ್ವೇಶನ್ ಅಂತ ಬರ್ತಾರೆ ಆಯಿತು. ಇದು ಇದು ಬಂದ ತಕ್ಷಣ ಇದೇ ಈ ರೀತಿನೇ ಇರ್ತದೆ ಅಂತಿರೋದು ಸಹ ನಿಮಗೆ ಗೊತ್ತಿರ್ಬೇಕು ಮಕ್ಕಳೇ. ಹೇಗೆ ಕೇಳಿದ್ರು ಕ್ವಶನ್ ಇದನ್ನು ಕೇಳಿದ್ರು ಆನ್ಸರ್ ಇದ್ ಇದೆ, ಇದನ್ನು ಕ್ವಶನ್ ಆಗಿ ಕೇಳಿದ್ರೆ ನೀವು ಆನ್ಸರ್ ಇದನ್ನು ಬರೀಲಿಕ್ಕೆ ಗೊತ್ತಿರಬೇಕು. ಆನ್ಸರ್ಲಿ ಈ ಮೂರನ್ನು ನೀವು ಪರ್ಫೆಕ್ಟ್ ಆಗಿ ಕಲ್ತಿರ್ಬೇಕು. ನೆಕ್ಸ್ಟ್ ಮೇನಿಗೆ ಹೋಗೋದಾದ್ರೆ.